ಹಾಯ್ ವಿದ್ಯಾರ್ಥಿಗಳೇ, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್, ನೀವು ಸೊಸಿಯಾಲಜಿಯಲ್ಲಿ ಫೇಲ್ ಆಗಿದ್ದೀರಾ, ಹೆದರ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ಸಾಕು, ನೀವು guarantee above sixty five marks ತೊಗೊಳ್ತೀರಾ. ಅಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇವತ್ತು ಕೊಡ್ತಾ ಹೋಗ್ತೇನೆ. ಬನ್ನಿ ಶುರು ಮಾಡೋಣ. ನೀವೇನಾದರೂ ಹೊಸಬರಾಗಿದ್ದರೆ ಈಗಲೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಧ್ಯಾಯ ಒಂದು, ಭಾರತೀಯ ಸಮಾಜದ ನಿರ್ಮಾಣ ಮತ್ತು ಜನಸಂಖ್ಯೆ ಶಾಸ್ತ್ರ. ಇದೇ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂತಹ ಎಷ್ಟೋ ಕ್ವಶನ್ಸ್ಗಳನ್ನು ಓದಿದರೆ ಸಾಕು, ನೀವು ಆರಾಮಾಗಿ ಗಿಟ್ ಗಿಟ್ಟಿಸ್ಕೊಳ್ತೀರಾ. ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಬನ್ನಿ, ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಡೆಮೋಗ್ರಫಿ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ ಅಂದರೆ, ಡೆಮೋಗ್ರಫಿ ಎಂಬ ಪದವು ಡೆಮೋಸ್ ಮತ್ತು ಗ್ರಾಫೆಸ್ ಎಂಬ ಎರಡು ಗ್ರೀಕ್ ಪದಗಳಿಂದ ಉತ್ಪತ್ತಿಯಾಗಿದೆ. ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಯಾವುದು ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ದಾಖಲಾದ ಲಿಂಗಾನುಪಾತ ಪ್ರಮಾಣವನ್ನು ತಿಳಿಸಿ. ಸಾವಿರ ಪುರುಷರಿಗೆ ಎಷ್ಟಿದ್ದಾರೆ ಅಂದರೆ ಒಂಬೈನೂರ ನಲವತ್ತು ಸ್ತ್ರೀಯರಿದ್ದಾರೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್, ಭಾರತದ ಜನಾಂಗೀಯ ಯಾವುದಾದ್ರೂ ಎರಡು ಸಮೂಹಗಳನ್ನು ಹೆಸರಿಸಿ ಅಂದರೆ ನಿಗ್ರಿಟೋ ಮಂಗೋಲೈಡ್ ಅಂತ ಬರೆದ್ರೆ ಆಯಿತು ನೀವು, ಓಕೆನಾ. ನೆಕ್ಸ್ಟ್, ಯಾವ ವರ್ಷವನ್ನು ಜನಸಂಖ್ಯಾಶಾಸ್ತ್ರ ವಿಭಜಕ ವರ್ಷ ಎಂದು ಕರೆಯುತ್ತೇವೆ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತು ಒಂದರಲ್ಲಿ ಅಂತ ಹೇಳ್ಬೋದು. ಲಿಂಗಾನುಪಾತ ಎಂದರೇನು? ಸಾವಿರ ಪುರುಷರಿಗೆ ಸರಾಸರಿ ಮಹಿಳೆಯರ ಪ್ರಮಾಣ, ಇದೊಂದು ಕೇಳ್ತಾರೆ. ಓಕೆ, ನೆಕ್ಸ್ಟು, ಪ್ರಪಂಚದ ಅತ್ಯಂತ ಹಳೆಯ ಜಲಯೋಧ ಯಾವುದಂದ್ರೆ ಕಾವೇರಿ ಜಲಯೋಧ. ಎರಡು ಅಂಕದ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಇದನ್ನು ಕೇಳಿ ಕೇಳ್ತಾನೆ. ಡಿಮಾರು ಎಂಬುದು ಏನನ್ನು ಸೂಚಿಸುತ್ತದೆ ಅಂದರೆ ಆಂಗ್ಲ ಭಾಷೆಯ ಡಿ ಎಂಬ ಅಕ್ಷರವು ಮಗಳು ಎಂಬ ಅರ್ಥ, ಇ ಎಂಬ ಅಕ್ಷರವು ನಾಶ ಮಾಡು, ಕೊಂದು ಹಾಕು ಎಂಬ ಅರ್ಥ ಸೂಚಿಸುತ್ತದೆ. ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು, ಆರ್ಯನೀಕರಣ ಪ್ರಕ್ರಿಯೆ ಅಡ್ಡಿಯಾದ ತೊಡಕು ಆದ ಎರಡು ಅಂಕಗಳನ್ನು ತಿಳಿಸಿ ಅಂದರೆ ವಿಲೀನಕ್ಕೆ ಬುಡಕಟ್ಟು ವರ್ಗಗಳ ವಿರೋಧ, ಆ ವಿಲೀನಕ್ಕೆ ಪ್ರಬಲ ಸಮೂಹಗಳ ವಿರೋಧ, ಈ ನಂತರ ವಲಸೆ ಬಂದವರ ವಿಲೀನರ ಒಂದು ಸಮಸ್ಯೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಜನಸಂಖ್ಯೆ ಲಾಭಾಂಶ ಎಂದರೇನು? ಇದೊಂದು ಪ್ರಶ್ನೆ ಕೇಳ್ತಾರೆ. ಒಟ್ಟು ಜನಸಂಖ್ಯೆಯಲ್ಲಿ ಯುವಕರ ಸಂಖ್ಯೆ ಹೆಚ್ಚಾಗಿರುವುದರಿಂದ ದೊರೆಯಬಹುದಾದ ಅನುಕೂಲವನ್ನು ಜನಸಂಖ್ಯೆ ಲಾಭಾಂಶ ಎಂದು ಕರೀತಾರೆ. ಕೋಮುವಾದ ಒಂದು ಕರೀತಾರೆ. ಕೋಮುವಾದ ಎಂದರೇನು ಅಂತ ಇದೊಂದು ಪ್ರಶ್ನೆ ಕೇಳಬಹುದು. ಒಂದು ಕೋಮು ಧರ್ಮಕ್ಕೆ ಸೇರಿದ ಜನರು ಇನ್ನೊಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರ ವಿರುದ್ಧ ಹೊಂದಿರುವ ದ್ವೇಷಪೂರಿತ ಭಾವನೆಗಳೇ ಕೋಮುವಾದ ಅಂತ ನಾವು ಹೇಳ್ಬೋದು. ಐದು ಅಂಕದ ಪ್ರಶ್ನೆಗಳು ಇಲ್ಲಿದೆ ನೋಡಿ. ಐದು ಅಂಕದ ಪ್ರಶ್ನೆಗಳು ಇದನ್ನು ಕೇಳಿ ಕೇಳ್ತಾರೆ. ಡಾಕ್ಟರ್ ಬಿ ಎಸ್ ಗೋರವರು ವರ್ಗೀಕರಿಸಿರುವಂಥ ಜನಾಂಗೀಯ ಸಮೂಹಗಳನ್ನು ವಿವರಿಸ್ರಿ ಅಂತ ಇದೊಂದು ಪ್ರಶ್ನೆ ಕೇಳ್ತಾರೆ. ಇದೊಂದು ಓದ್ಕೊಳ್ರಿ ಸಾಕು. ನೆಕ್ಸ್ಟ್ ಇನ್ನೊಂದು ಯಾವುದು ಕೇಳ್ತಾರಪ್ಪ ಅಂದರೆ ಈ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಲಿಕ್ಕೆ ಇಲ್ಲಿ ಡಾಕ್ಟರ್ ಸಂಪೂರ್ಣಾನಂದ ಸಮಿತಿಯ ನೀಡಿದ ಸಲಹೆಗಳನ್ನು ಸೂಚಿಸಿ ಇದೊಂದು ಪ್ರಶ್ನೆ ಕೇಳ್ತಾರೆ. ಇದೊಂದು ಓದ್ಕೊಳ್ರಿ, ವಿತ್ ಆನ್ಸರ್ಸ್ ಕೂಡ ಇದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಏನು ತೊಂದರೆ ಇಲ್ಲ. ಇದು ಒಂದು ಕೇಳ್ತಾನೆ, ಯಾವುದು ಅಂದರೆ ಜನಸಂಖ್ಯೆ ಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಇಲ್ಲಿ ಭಾರತದ ಜನಸಂಖ್ಯೆ ಶಾಸ್ತ್ರೀಯ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸ್ರಿ. ಇದು ತುಂಬ ಇಂಪಾರ್ಟೆಂಟ್, ಇದು ಕೇಳೇ ಕೇಳ್ತಾನೆ. ಅದರ ಲಕ್ಷಣಗಳು ಇಲ್ಲಿ ಕೊಟ್ಟಿದ್ದೇನೆ ನೋಡಿ. ಟೋಟಲ್ ಆರು ಲಕ್ಷಣಗಳು ನೀವು ಕಡ್ಡಾಯವಾಗಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ವೈವಿಧ್ಯತೆ ಇದೇನು ಬೇಡ. ಅಧ್ಯಾಯ ಟು, ಸಾಮಾಜಿಕ ಅಸಮಾನತೆ ಮತ್ತು ಹೊಗ ಹೊರಗುಳುವಿಕೆಯಲ್ಲಿ ಒಂದು ಅಂಕದ ಪ್ರಶ್ನೆಗಳು ನೋಡೋಣ ಬನ್ನಿ. ಇಲ್ಲಿ ಜಾತಿ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ? ಇಲ್ಲಿ ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಪದವಾದ ಕಾಷ್ಟ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್, ಬುಡಕಟ್ಟು ಪಂಚಶೀಲದ ಪ್ರತಿಪಾದಕರು ಯಾರು ಅಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಒಬ್ಬರು. ನೆಕ್ಸ್ಟ್, ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಮಹಾತ್ಮ ಗಾಂಧೀಜಿ. ನೆಕ್ಸ್ಟ್ ಇನ್ನೊಂದೇನು ಯಾವುದು ಇಂಪಾರ್ಟೆಂಟ್, ಹರಿಜನ ಎಂಬ ಪದವನ್ನು ಪರಿಚಯಿಸಿದವರು ಗುಜರಾತಿನ ಸನ್ಯಾಸಿ ನರಸಿಂಹ ಮೆಹ್ತಾರವರು. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ ಯಾವುದು ಅಂದ್ರೆ ಭಾರತ ಸರ್ಕಾರ ನೇಮಿಸಿದ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ ಒಂದನ್ನು ತಿಳಿಸಿ ಅಂತಾರೆ. ನೀವು ಕಾಕಾ ಸಾಹೇಬ್ ಕಾಲ್ಕೆ ಬರೆದ್ರೆ ಸಾಕು. ಇನ್ನೊಂದು ಇದೊಂದು ಕೇಳ್ತಾರೆ, Caste and Race in India ಗ್ರಂಥದ ಲೇಖಕರು ಯಾರಪ್ಪ ಅಂದರೆ ಜಿ ಎಸ್ ಗುರ್ರೆ ಅಂತ ನೀವು ಬರಿಬೇಕಾಗತ್ತೆ. ಇದೊಂದು ಇಂಪಾರ್ಟೆಂಟ್ ಕ್ವಶನ್. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ ಇದರಲ್ಲಿ ಯಾವುದಪ್ಪ ಅಂದರೆ ಇದೊಂದು ಪ್ರಬಲ ಜಾತಿಯ ಪರಿಕಲ್ಪನೆ ಪರಿಚಯಿಸಿದವರು ಡಾಕ್ಟರ್ ಎಂ ಶ್ರೀನಿವಾಸರವರು. ನೆಕ್ಸ್ಟ್ ಆದಿವಾಸಿಗಳನ್ನು ಗಿರಿಜನ ಎಂದು ಕರೆದವರು ಮಹಾತ್ಮ ಗಾಂಧೀಜಿಯವರು, ನೆನ್ಪಿಟ್ಕೊಳ್ಬೇಕು ಇವು. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂದರೆ ಕರ್ನಾಟಕದ ಮೊದಲ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದರೆ ನಾಗನಗೌಡ ಆಯೋಗ. Okay, next history of caste in ಇಂಡಿಯಾದ ಲೇಖಕರು ಯಾರು? S B Ketkar. Okay, next ಪಕ್ಕ ಆಹಾರ ಎಂದರೇನು? ಬೆಣ್ಣೆ ಅಥವಾ ತುಪ್ಪದಿಂದ ತಯಾರಾದ ಆಹಾರವನ್ನು ಪಕ್ಕ, ಕಚ್ಚಾ ಅಂದರೆ ನೀರಿನಿಂದ ತಯಾರಾದ ಆಹಾರ. ಓಕೆ, ಇದನ್ನು ಕೇಳಿ ಕೇಳ್ತಾರೆ. ನೆಕ್ಸ್ಟ್ ಎರಡು ಅಂಕಗಳ ಪ್ರಶ್ನೆಗಳು ಯಾವುದು ಅಂದರೆ ನೋಡಿ ಇಲ್ಲಿ ಕರ್ನಾಟಕದ ಎರಡು ಪ್ರಬಲ ಜಾತಿಗಳನ್ನು ಹೆಸರಿಸಿ ಅಂತ ಹೇಳ್ತಾರೆ. ಒಕ್ಕಲಿಗರು ಮತ್ತು ಲಿಂಗಾಯತರು, ಇಷ್ಟು ಬರೆದ್ರೆ ಸಾಕು ನೀವು. ಮತ್ತು ನೆಕ್ಸ್ಟು ಯಾವುದಾದ್ರೂ ಎರಡು ಸಮಾಜ ಸುಧಾರಣಾ ಆಂದೋಲನವನ್ನು ತಿಳಿಸಿ ಅಂದರೆ ಬ್ರಹ್ಮ ಸಮಾಜ, ಆರ್ಯ ಸಮಾಜ ಅಂತ ನಾವು ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ಪ್ರಬಲ ಜಾತಿ ಎರಡು ನಿರ್ಧಾರಕ ಅಂಶಗಳನ್ನು ತಿಳಿಸಿ ಅಂದರೆ ಇಲ್ಲಿ ಸಂಖ್ಯೆಯಲ್ಲಿ ಹೆಚ್ಚಳ, ಉನ್ನತ ಸ್ಥಾನಮಾನ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಭಾರತೀಯ ಬುಡಕಟ್ಟು ಪಂಗಡಗಳ ಯಾವುದಾದ್ರೂ ಎರಡು ಸಮಸ್ಯೆಗಳನ್ನು ತಿಳಿಸಿ ಅಂದರೆ ಭೌಗೋಳಿಕ ಪ್ರತ್ಯೇಕತೆ, ಸಾಂಸ್ಕೃತಿಕ ಸಮಸ್ಯೆಗಳು. ಓಕೆನಾ? ನೆಕ್ಸ್ಟ್ ಜಾತಿ ಪದ್ಧತಿಯ ಬದಲಾವಣೆಗೆ ಕಾರಣವಾದ ಎರಡು ಸಾಮಾಜಿಕ ಸುಧಾರಣೆಗಳನ್ನು ಬರೀರಿ ಅಂದರೆ ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ ಅಂತ ಹೇಳ್ಬೋದು. ನೋಡಿ ಇನ್ನೊಂದು ಇಂಪಾರ್ಟೆಂಟ್ ಯಾವುದು ಕೇಳ್ಬೋದಪ್ಪ ಅಂದರೆ ಕರ್ನಾಟಕದ ಯಾವುದು ಯಾವುದಾದ್ರೂ ಎರಡು ಪರಿಶಿಷ್ಟ ಜಾತಿಗಳನ್ನು ತಿಳಿಸಿ ಅಂತಾರೆ ಲಂಬಾಣಿ ಮತ್ತು ಬೋವಿ, ಇವೆರಡು ಬರೆದ್ರೆ ಸಾಕು. ಇನ್ನೊಂದು ಕರ್ನಾಟಕದ ಯಾವುದಾದ್ರೂ ಎರಡು ಪರಿಶಿಷ್ಟ ಪಂಗಡಗಳನ್ನು ತಿಳಿಸಿ, ಸೋಲಿಗ, ಕಾಡು ಕುರುಬ, ಜೇನು ಕುರುಬ, ಕೆನರಾ. ಓಕೆ, ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟು ಇನ್ನೊಂದು ಇದೊಂದು ಕೇಳಿದ್ದಾರೆ, ಯಾಕಂದರೆ ಎಷ್ಟೋ ಸಾರಿ ಕರ್ನಾಟಕದ ಯಾವುದಾದ್ರೂ ಎರಡು ಹಿಂದುಳಿದ ವರ್ಗಗಳ ಆಯೋಗಗಳನ್ನು ತಿಳಿಸಿ, ನಾಗನಗೌಡ ಆಯೋಗ, ವೆಂಕಟಸ್ವಾಮಿ ಆಯೋಗ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಐದು ಅಂಕದ ಪ್ರಶ್ನೆಗಳು, ಇದು ಒಂದು ಕೇಳಿ ಕೇಳ್ತಾರೆ, ಯಾಕಂದರೆ ಬುಡಕಟ್ಟು ಪಂಚಶೀಲ ತತ್ವಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಐದು, ಯಾಕಂದರೆ ಬುಡಕಟ್ಟು ಪಂಚಶೀಲ ತತ್ವಗಳು ಐದೇ ಇದ್ದಾರೆ, ಹಾಗಾಗಿ ಸರಿಯಾಗಿ ನೀವು ಓದ್ಕೊಳ್ರಿ ಇದನ್ನು. ಓಕೆನಾ? ನೆಕ್ಸ್ಟ್ ಸ್ವಾತಂತ್ರ್ಯ ಪೂರ್ವ ಅಥವಾ ಬ್ರಿಟಿಷ್ ಕಾಲಾವಧಿಯಲ್ಲಿ ಜಾತಿ ವ್ಯವಸ್ಥೆಯ ಬದಲಾವಣೆಗಳನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ಈಗ ಇಷ್ಟು ಐದು ಆರು ಒಂದು ಪಾಯಿಂಟ್ಸ್ಗಳಿದ್ದಾವೆ, ನೀವು ಕರೆಕ್ಟಾಗಿ ಇಷ್ಟು ವಿವರಿಸ್ಬಿಟ್ರೆ ಸಾಕು, ಆರಾಮಾಗಿ ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೊಳ್ತೀರ.
ನೆಕ್ಸ್ಟ್ ಇನ್ನೊಂದು ಪರಿಶಿಷ್ಟ ಪಾಂಡ ಪಂಗಡಗಳ ಸಮಸ್ಯೆಗಳನ್ನು ವಿವರಿಸ್ರಿ ಅಂತ ಇದೊಂದು ಕ್ವಶನ್ ತುಂಬ ಇಂಪಾರ್ಟೆಂಟ್ ಈ ಒಂದು ಲೆಸನ್ನಲ್ಲಿ, ಇದೊಂದು ಸರಿಯಾಗಿ ಓದ್ಕೊಳ್ರಿ. ನೆಕ್ಸ್ಟ್ ಹತ್ತು ಅಂಕದ ಪ್ರಶ್ನೆಗಳು ಯಾವುದಂದರೆ ಜಾತಿ ವ್ಯವಸ್ಥೆಯಲ್ಲಾದ ಬದಲಾವಣೆಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದನ್ನು ಹತ್ತು ಅಂಕಕ್ಕೆ ಕೇಳಿ ಕೇಳ್ತಾರೆ. ಇದನ್ನು ಸರಿಯಾಗಿ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ. ಓಕೆನಾ? ನೆಕ್ಸ್ಟು ಕರ್ನಾಟಕದ ಒಂದು ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದು ಕೂಡ ತುಂಬ ಇಂಪಾರ್ಟೆಂಟ್. ಓಕೆನಾ? ಇದೊಂದು ಸರಿಯಾಗಿ ಸ್ಟಡಿ ಮಾಡಿಕೊಳ್ರಿ. ನೆಕ್ಸ್ಟು ಅಧ್ಯಾಯ ಮೂರು ಒಳಗೊಳ್ಳುವಿಕೆ ತಂತ್ರಗಳಲ್ಲಿ ತುಂಬ ಇಂಪಾರ್ಟೆಂಟ್ ನೋಡ್ತಾ ಹೋಗೋಣ. ಲಿಜತ್ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳ್ತಾರೆ, ಇದು ಒಂದು. ನೆಕ್ಸ್ಟು ಇನ್ನೊಂದು ನಿಶ್ಚಯಾತ್ಮಕ ಕ್ರಿಯೆ ಎಂಬ ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಜಾನ್ ಎಫ್ ಕೆನಡಿ. ಗಾಂಧೀಜಿಯವರು ಅಸ್ಪೃಶ್ಯತೆ ಹೋಗಲಾಡಿಸಲು ಪ್ರಾರಂಭಿಸಿದ ಪತ್ರಿಕೆ ಯಾವುದಂದ್ರೆ ಹರಿಜನ ಪತ್ರಿಕೆ ಇದೊಂದು. ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನೆಕ್ಸ್ಟು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ವರ್ಷವನ್ನು ಏನಂತ ಹೇಳ್ತೀವಪ್ಪ ಅಂದರೆ ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಎಂದು ಘೋಷಣೆ ಘೋಷಣೆ ಮಾಡಲಾಗಿದೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ವರ್ಷವನ್ನು ನಾವು ಮಹಿಳಾ ವರ್ಷ ಎಂದು ಘೋಷಣೆ ಮಾಡಲಾಗಿದೆ. ಎಸ್ ಇ ಡಬ್ಲ್ಯೂ ಎ ಅನ್ನು ವಿಸ್ತರಿಸಿ ಮಹಿಳೆಯರ ಒಂದು ಸ್ವಸಹಾಯ ಸ್ವ ಉದ್ಯೋಗ ಸಂಘ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಆದಿವಾಸಿಗಳನ್ನು ಆದಿ ಪ್ರಜೆ ಎಂದು ಕರೆದವರು ಯಾರಪ್ಪ ಅಂದರೆ ಟಕ್ಕರ್ ಬಾಪರ್ ಅವರು. ನೆಕ್ಸ್ಟ್ ಲ್ಯಾಂಪ್ಸನ್ನು ವಿಸ್ತರಿಸಿ large area multipurpose cooperative society, ಇದು ಒಂದು ತುಂಬ ಇಂಪಾರ್ಟೆಂಟ್. ಇನ್ನೊಂದು ಕೇಳ್ತಾರೆ ಯಾವುದಪ್ಪ ಅಂದರೆ ನಬಾರ್ಡನ್ನು ವಿಸ್ತರಿಸಿ National Bank for Agriculture and Rural Development. ಇನ್ನೊಂದು ಯಾವುದಪ್ಪ ಅಂದರೆ S K D R D P, ಇದನ್ನು ತುಂಬ ಇಂಪಾರ್ಟೆಂಟ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಸ್ತ್ರೀ ಶಕ್ತಿ ಎಂದರೇನು ಇದೊಂದು ಕೇಳ್ತಾರೆ. ಸ್ತ್ರೀ ಶಕ್ತಿ ಕಾರ್ಯಕ್ರಮವನ್ನು ಎರಡು ಸಾವಿರದ ಒಂದನೇ ಸಾಲಿನಲ್ಲಿ ಗ್ರಾಮೀಣ ಮಹಿಳೆಯರನ್ನು ಸಬಲೀಕರಣಗೊಳಿಸಲಾಯಿತು ಉದ್ದೇಶದಿಂದ ಹಾಗೂ ಅವರನ್ನು ಸ್ವಾವಲಂಬಿಗಳನ್ನಾಗಿಸುವ ಉದ್ದೇಶದಿಂದ ಕನ್ನಡದಲ್ಲಿ ಜಾರಿಗೊಳಿಸಲಾಯಿತು. ಇದೊಂದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ಸ್ತ್ರೀ ಶಕ್ತಿ ಎರಡು ಉದ್ದೇಶಗಳನ್ನು ತಿಳಿಸಿ, ಇದೊಂದು. ನೆಕ್ಸ್ಟ್ ಆದಿವಾಸಿಗಳ ಕಲ್ಯಾಣಕ್ಕಾಗಿ ಸರ್ಕಾರವು ಕೈಗೊಂಡಿರುವ ಎರಡು ಕಾರ್ಯಕ್ರಮಗಳನ್ನು ತಿಳಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಐದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಯಾವುದಪ್ಪ ಅಂದರೆ ಮಹಿಳಾ ಸಬಲೀಕರಣದ ಒಂದು ಕಾರ್ಯತಂತ್ರಗಳನ್ನು ವಿವರಿಸ್ರಿ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇದೆ, ನೆನ್ಪಿಟ್ಕೊಡ್ರಿ. ಇದೊಂದು ಕ್ವಶನ್ ತುಂಬ ಇಂಪಾರ್ಟೆಂಟ್, ಎರಡು ಮೂರನೇದು. ನೆಕ್ಸ್ಟು ಹತ್ತು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಇದೆ ಇಲ್ಲಿ. ಕ್ವಶನ್ ನಂಬರ್ ತರ್ಟಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಸಮಾನತೆಯನ್ನು ವರದಿಯನ್ನು ಉದ್ದೇಶಗಳನ್ನು ವಿವರಿಸ್ರಿ, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇದರಲ್ಲಿ. ನೆಕ್ಸ್ಟ್ ಫೋರ್ತ್ ಫೈವ್. ನೆಕ್ಸ್ಟ್ ಪರಿಶಿಷ್ಟ ಉನ್ನತಿಗಾಗಿ ರಚಿಸಲಾದ ಸಂವಿಧಾನಾತ್ಮಕ ಕ್ರಮ ವಿವರಿಸ್ರಿ ಅಂದರೆ ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಹನ್ನೊಂದು ಪಾಯಿಂಟ್ಸ್ಗಳು ಇದಾವೆ ಇಲ್ಲಿ. ಪರಿಶಿಷ್ಟ ಉನ್ನತಿಗೆ ರಚಿಸಲಾದ ಸಂವಿಧಾನಾತ್ಮಕ ಕ್ರಮ ವಿವರಿಸ್ರಿ, ಇದು ತುಂಬ ಇಂಪಾರ್ಟೆಂಟ್, ಇದನ್ನು ಸರಿಯಾಗಿ ಓದ್ಕೊಳ್ರಿ. ನೆಕ್ಸ್ಟ್ ಅಧ್ಯಾಯ ಭಾರತ ಕುಟುಂಬ ವ್ಯವಸ್ಥೆ, ತುಂಬ ಈಸಿ ಆದಂಥ ಒಂದು ಲೆಸನ್ ಇದು. ಅವಿಭಕ್ತ ಕುಟುಂಬದ ಯಜಮಾನ ಯಾರು ಅಂದರೆ ಕರ್ತ, ನೆನ್ಪಿಟ್ಕೊಳ್ರಿ ಇದೊಂದು. ಭಾರತದ ಅವಿಭಕ್ತ ಕುಟುಂಬವನ್ನು ಮಹಾಮನಿ ಎಂದು ಕರೆದವರು ಹೆನ್ರಿ ಮಾನ್, ಇದೊಂದು ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ಕರ್ತ ಎನ್ ಯಾರು ಎಂಬ ಅವಿಭಕ್ತ ಕುಟುಂಬದ ಯಜಮಾನಿಗೆ ನಾವು ಕರ್ತ ಅಂತ ಹೇಳ್ತೀವಿ. ಕರ್ಣವನ್ ಯಾರು ಅಂತ ಇದೊಂದು ತುಂಬ ಇಂಪಾರ್ಟೆಂಟ್. ಕರ್ಣವನ್ ಮಾತೃಪ್ರಧಾನದ ಕುಟುಂಬದ ಹೊಣೆಗಾರಿಕೆಯನ್ನು ನಿಭಾಯಿಸುವವರೇ ಕರ್ಣವನ್ ಅಂತ ನಾವು ಹೇಳ್ಬೋದು. ಐರಾವತಿ ಕಾರ್ವೆ ನೋಡ್ರಿ, ಇದೊಂದು ಕಿನ್ಶಿಪ್ ಆರ್ಗನೈಸೇಷನ್ ಇಂಡಿಯಾ ಗ್ರಂಥವನ್ನು ಬರೆದವರು ಯಾರಪ್ಪ ಅಂದ್ರೆ ಐರಾವತಿ ಕರ್ವೆ ಅವರು. ಓಕೆ, ಇದೊಂದು ಪ್ರಶ್ನೆ. ತರ್ವಾಡು ಅಂತ ಕೇಳ್ತಾರೆ. ತರ್ವಾಡು ಎಂದರೆ ಕೇರಳದ ನಾಯರ್ ಜಾತಿಯ ಮಾತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ನಾವು ತರ್ವಾಡು ಅಂತ ಕೇಳ್ತೀವಿ. ಇಲ್ಲಂ ಎಂದರೆ ಕೇರಳದ ನಂಬೂದರಿ ಅವಿಭಕ್ತ ಕುಟುಂಬವನ್ನು ಇಲ್ಲಂ ಎಂದು ಕರಿತೇವೆ. ಓಕೆ, ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಯಾವುದಂದರೆ ಇಲ್ಲಿ ಅವಿಭಕ್ತ ಕುಟುಂಬದ ಎರಡು ಲಕ್ಷಣಗಳನ್ನು ಕೇಳ್ತಾರೆ. ಸಾಮಾನ್ಯ ಅಡಿಗೆ ಇರುತ್ತೆ, ಸಾಮಾನ್ಯ ಅಡಿಗೆ ಮನೆ, ಸಾಮಾನ್ಯ ಪೂಜಾ ಪದ್ಧತಿ ಇರುವಂಥದ್ದೇ ಅಲ್ಲಿ ಲಕ್ಷಣಗಳು. ನೆಕ್ಸ್ಟ್ ಇಲ್ಲಿ ತುಂಬ ಇಂಪಾರ್ಟೆಂಟ್, ಏನು ತೊಂದರೆ ಇಲ್ಲ. ಐದು ಅಂಕದ ಪ್ರಶ್ನೆಗಳು ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದು ಒಂದು ಪ್ರಶ್ನೆ ಓದ್ಕೊಳ್ರಿ. ಅವಿಭಕ್ತ ಕುಟುಂಬದ ಅನುಕೂಲಗಳನ್ನು ವಿವರಿಸ್ರಿ, ಅನಾನುಕೂಲಗಳನ್ನು ವಿವರಿಸ್ರಿ ಅಂತ ಇದು ಹತ್ತು ಮಾರ್ಕ್ಸಿಗೆ ಅಥವಾ ಐದು ಮಾರ್ಕ್ಸಿಗೆ ಕೇಳ್ಬೋದು. ಓಕೆನಾ? ಇಲ್ಲಂ ಬಗ್ಗೆ ಟಿಪ್ಪಣಿ ಬರೀಬೋದು ಅಥವಾ ಇದನ್ನು ಕೇಳ್ಬೋದು, ತರವಾಡಿನ ಬಗ್ಗೆ ಟಿಪ್ಪಣಿ ಬರೀಬೋದು. ಇವೆರಡು ಪ್ರಶ್ನೆಗಳು ತುಂಬ ಸರಿಯಾಗಿ ಸ್ಟಡಿ ಮಾಡಿಕೊಳ್ರಿ. ನೆಕ್ಸ್ಟ್ ಹತ್ತು ಅಂಕದ ಅದೇ ಸೇಮ್ ಅವಿಭಕ್ತ ಕುಟುಂಬದ ಪರಿವರ್ತನೆಗೆ ಕಾರಣವಾದಂತಹ ಅಂಶಗಳನ್ನು ನೀವು ಪಟ್ಟಿ ಮಾಡಿದರೆ ಸಾಕು. ನೆಕ್ಸ್ಟ್ ಅಧ್ಯಾಯ ಐದು ಭಾರತೀಯ ಗ್ರಾಮಗಳ ಬದಲಾವಣೆಗೆ ಅಭಿವೃದ್ಧಿ ಮತ್ತು ನಗರೀಕರಣ. ಇದು ಗ್ರಾಮ ಸಮುದಾಯದ ಒಂದು ಲಕ್ಷಣ, ಇದು ಏನು ತೊಂದರೆ ಇಲ್ಲ. ಗ್ರಾಮೀಣ ಇದು ಒಂದು ಕೇಳ್ತಾರೆ. ಯಾವುದಂದ್ರೆ ರಿಮೆಂಬರ್ಡ್ ವಿಲೇಜ್ ಗ್ರಂಥದ ಕರ್ತೃ ಯಾರಂದರೆ ಎಮ್ ಎನ್ ಶ್ರೀನಿವಾಸ್. ಇದೊಂದು ತುಂಬ ಇಂಪಾರ್ಟೆಂಟ್. I R D ಪಿಯನ್ನು ವಿಸ್ತರಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೇಳ್ತಾರೆ. ಎರಡು ಅಂಕದ ಪ್ರಶ್ನೆಗಳು ಯಾವುದಂದ್ರೆ ಗ್ರಾಮೀಣ ಸಮುದಾಯ, ಇದೊಂದು ಕ್ವಶನ್ ಕೇಳ ಕೇಳ್ತಾರೆ ಗ್ರಾಮೀಣ ಸಮುದಾಯ ಅಂತ. ನೆಕ್ಸ್ಟು ಯಾವುದಪ್ಪ ಅಂದರೆ ಪಂಚಾಯತ್ ರಾಜ್ನ ಮೂರು ಹಂತಗಳನ್ನು ತಿಳಿಸಿ, ಇದೊಂದು ಕ್ವಶನ್ ಕೇಳ್ತಾರೆ. ಐದು ಅಂಕದ ಪ್ರಶ್ನೆಗಳು. ಗ್ರಾಮದ ಲಕ್ಷಣಗಳನ್ನು ವಿವರಿಸ್ರಿ, ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾರೆ. ನೆಕ್ಸ್ಟ್ ಭಾರತೀಯ ಗ್ರಾಮಗಳ ಕೃಷಿ ಆರ್ಥಿಕ ಸಮಸ್ಯೆಗಳನ್ನು ಕೇ ಇದೊಂದು ಕ್ವಶನ್ ಕೇಳಿ ಕೇಳ್ತಾರೆ, ನೆನ್ಪಿಟ್ಕೊಳ್ರಿ, ಸರಿಯಾಗಿ ಸ್ಟಡಿ ಮಾಡಿ. ಓಕೆ, ನೆಕ್ಸ್ಟ್ ಹತ್ತು ಅಂಕದ ಪ್ರಶ್ನೆಗಳು ಭಾರತೀಯ ಗ್ರಾಮಗಳ ಸಮಸ್ಯೆಗಳು. ಇದು ಕಾಮನ್ ಆಗಿ ಇದನ್ನು ಕೇಳಿ ಕೇಳ್ತಾರೆ. ಇದನ್ನು ಕರೆಕ್ಟಾಗಿ ನೀವು ಓನ್ ಆಗಿ ಕೂಡ ಬರಿಬೋದು, ಬಟ್ ಪಾಯಿಂಟ್ಸ್ಗಳು ನೆನಪಲ್ಲಿರಬೇಕು. ಭಾರತೀಯ ಗ್ರಾಮಗಳ ಸಮಸ್ಯೆಗಳನ್ನು ವಿವರಿಸ್ರಿ. ನೆಕ್ಸ್ಟ್ ಇಲ್ಲಿ ಸಾಮಾಜಿಕ ಚಳುವಳಿಗಳು ಅಧ್ಯಾಯ ಏಳು. ಅಧ್ಯಾಯ ಏಳರಲ್ಲಿ ಇಲ್ಲಿ ಸಾವಿರದ ಎಂಟುನೂರ ಒಂದು ಎಪ್ಪತ್ತ್ಮೂರರಲ್ಲಿ ಸ್ಥಾಪನೆಯಾದ ಸಾಮಾಜಿಕ ಸಂಘಟನೆ ಯಾವುದು? ಸತ್ಯಶೋಧಕ ಸಮಾಜ. ಭೀಮ್ ಸೇನೆಯನ್ನು ಪ್ರಾರಂಭಿಸಿದ ಆರಂಭಿಸಿದವರು ಶ್ಯಾಮ್ ಸುಂದರ್. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದವರು Jyotirao Phule. S N D ಪಿಯನ್ನು ವಿಸ್ತರಿಸಿ ಸಹ ರಾಯಣಗುರು ಧರ್ಮ. ಓಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಭಾರತದ ಸಾಮಾಜಿಕ ಚಳುವಳಿ ಎಂಬ ಗ್ರಂಥ ಬರೆದವರು ಯಾರಪ್ಪ ಅಂದರೆ ಎಮ್ ಎಸ್ ಸಿ ರಾವ್. ಓಕೆನಾ? ಇನ್ನೊಂದು ಈ ಸಾಮಾಜಿಕ ಚಳುವಳಿ ಒಂದು ಮೂಲಾಂಶವನ್ನು ತಿಳಿಸಿ ಅಂದರೆ ಸಿದ್ಧಾಂತ ಬರುತ್ತೆ. ದಲಿತ ಸಂಘರ್ಷ ಸಮಿತಿ ಡಿ ಎಸ್ ಎಸ್ ಅನ್ನು ವಿಸ್ತರಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್. ಡಿ ಎಸ್ ಎಸ್ ಅನ್ನು ವಿಸ್ತರಿಸಿ ಅಂತ ಹೇಳ್ತಾರೆ. ದಲಿತ ಸಂಘರ್ಷ ಸಮಿತಿ ಇದು. ಕಾಗೋಡು ಸತ್ಯಾಗ್ರಹದ ಘೋಷಣೆ ಏನಪ್ಪ ಅಂದರೆ ಉಳುವವನೇ ಭೂಮಿಯ ಒಡೆಯ. ಇವು ಇಷ್ಟು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳು. ಮಲಪ್ರಭಾ ರೈತ ಹೋರಾಟಕ್ಕೆ ಎರಡು ಕಾರಣಗಳನ್ನು ತಿಳಿಸಿರಿ ಅಂತ ಹೇಳ್ತಾರೆ. ಇದು ತುಂಬ ಸ್ಥಿರ ಬೆಲೆಯ ಪ್ರಶ್ನೆ, ಹೆಚ್ಚಿನ ತೆರಿಗೆ. ನೆಕ್ಸ್ಟ್ ಸಾಮಾಜಿಕ ಚಳವಳಿಯನ್ನು ವ್ಯಾಖ್ಯಾನಿಸಿ. ಎಮ್ ಎನ್ ಎಮ್ ಎಸ್ ರಾವ್ ಪ್ರಕಾರ ಸಿದ್ಧಾಂತ ಮತ್ತು ಸಾಮೂಹಿಕ ಕ್ರೋಢೀಕರಣದ ಮೂಲಕ ಸಮಾಜದಲ್ಲಿ ಭಾಗಶಃ ಅಥವಾ ಪೂರ್ಣ ಪರಿವರ್ತನೆ ತರುವ ಪ್ರಯತ್ನ ಎಂದಿದ್ದಾರೆ. ಓಕೆ, ಕ್ಯಾಥಲಿನ್ ಗೌರ್ ಅವರ ಪ್ರಕಾರ ರೈತ ಚಳವಳಿ ಯಾವುದಾದ್ರೂ ಎರಡು ವಿಧಗಳನ್ನು ತಿಳಿಸಿ. ಸಮಾಜನಿಷ್ಠ ದರೋಡೆಗಳು, ಧಾರ್ಮಿಕ ಚಳವಳಿಗಳು. ಓಕೆನಾ? ನೆಕ್ಸ್ಟ್ ಕನ್ನಡದಲ್ಲಿ ನಡೆದ ಎರಡು ರೈತ ಚಳುವಳಿಗಳಿನ ಹೆಸರಿಸಪ್ಪ ಅಂದರೆ ಕಾಗೋಡು ಸತ್ಯಾಗ್ರಹ, ಮಲಪ್ರಭ ಹೋರಾಟ. ಓಕೆನಾ? ನೆಕ್ಸ್ಟ್ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟದ ಯಾವುದಾದ್ರೂ ಎರಡು ವಿಷಯಗಳನ್ನು ಹೆಸರಿಸಿ ಅಂದರೆ ಗಣಿಗಾರಿಕೆ ವಿಷಯ, ಪರಿಸರ ವಿಷಯ, ಸಾಲ ವಸೂಲಿ ವಿಷಯ. ಐದು ಅಂಕದ ಪ್ರಶ್ನೆಗಳು ಬನ್ನಿ. ಕ್ಯಾಥಲಿನ್ ಗೌರ್ ಅವರ ಪ್ರಕಾರ ರೈತ ಹೋರಾಟಕ್ಕೆ ಕಾರಣವಾದ ಅಂಶಗಳನ್ನು ವಿವರಿಸಿರಿ ಅಂದರೆ ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು. ಕ್ಯಾಥಲಿನ್ ಗೌರ್ ಅವರ ಪ್ರಕಾರ ರೈತ ಚಳವಳಿ ಪ್ರಕಾರಗಳನ್ನು ವಿವರಿಸ್ರಿ, ಇದೊಂದು. ಆಮೇಲೆ ಹತ್ತು ರೈತ ಸಂಘದ ಪ್ರಮುಖ ಬೇಡಿಕೆಗಳನ್ನು ಪಟ್ಟಿ ಮಾಡಿ, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಂಡ್ಬಿಟ್ರೆ ಸಾಕು. ಓಕೆನಾ? ಈ ಒಂದು ಪಾಠದಲ್ಲಿ. ಓಕೆನಾ? ಇಷ್ಟು ಇಂಪಾರ್ಟೆಂಟ್. ನೆಕ್ಸ್ಟ್ ಲಾಸ್ಟ್ ತುಂಬ ಇಂಪಾರ್ಟೆಂಟ್ ಇಷ್ಟಿದೆ. ಎಂಟನೇ ಪಾಠ ಏನು ಸ್ವಲ್ಪ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ. ಇಷ್ಟು ನೀವು ಓದ್ಕೊಂಡ್ರೆ ಅಬೋವ್ ಫಿಫ್ಟಿ ಸಿಕ್ಸ್ಟಿ ಮಾರ್ಕ್ಸ್ ಆರಾಮಾಗಿ ತೊಗೊಂಡ್ಬಿಡ್ತೀರ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್.